ಬ್ಯಾಂಕಿಗೆ ಇವ್ರು ಬೆನ್ ಹತ್ತಿರಕ್ಕಿಲ್ಲ ಈ ವರ್ಷ ಎರಡು ಮೂರು ನಾಲ್ಕು ತಿಂಗಳ ಅಗವಣ ಬೆನ್ ಹಚ್ಚಿದಾರು ಅಡ್ವಾನ್ಸ್ ಕೊಟ್ಟು ಕೊಟ್ಟು ಇಲೆಕ್ಷನ್ ಮಾಡತ್ತಾರು ಜಿಲ್ಲಾ ಜನ ನೋಡಾಕತ್ತೈತಿ ಜಿಲ್ಲೆ ಜನತೆ ನೋಡಾಕತ್ತೈತಿ ಇವತ್ತು ದಿವಸ ಅಲ್ಲಿ ಡಿ ಸಿ ಸಿ ಬ್ಯಾಂಕಿನಿಂದ ಡಿ ಸಿ ಏನು ದುಡ್ಡು ಐತಿ ಇವತ್ತು ಲಿಂಗಾಯತ್ ಸಮಾಜದ ಐತಿ ಹಾಲ್ಮತ್ ಸಮಾಜದ ಐತಿ ಜೈನ್ ಸಮಾಜದ ಐತಿ ಬ್ರಾಹ್ಮಣ ಸಮಾಜ ಅಲ್ಪ ಸ್ವಲ್ಪ ಎಸ್ ಸಿ ಎಸ್ ಟಿ ಸಮಾಜದ ಐವತ್ತು ದಿವಸ ಅಲ್ಲಿ ದುಡ್ಡು ಐತಿ ಆ ದುಡ್ಡನ್ನು ಇವತ್ತು ದಿವಸ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋ ವಿಚಾರ ಮಾಡಿದಾರೆ ನನಗೆ ಗೊತ್ತಿಲ್ಲ ಆದರೂ ಸಹಿತ ಇವತ್ತಿಗೆ ಡಿ ಸಿ ಸಿ ಬ್ಯಾಂಕ್ ನಮ್ಮದು ನಮ್ಮದು ಅನ್ನೋಂಥ ಭಾವನೆಯನ್ನು ಇಟ್ಟುಕೊಂಡಿದ್ದಾರೆ ಆದರೆ ಬರುವಂಥ ದಿನಮಾನಗಳಲ್ಲಿ ಜಿಲ್ಲೆಯ ಜನ ಎಲ್ಲ ಪಿ ಕೆ ಪಿ ಎಸ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಿ ಕೆ ಪಿ ಎಸ್ ನಿರ್ದೇಶಕರು ಒಳ್ಳೆಯ ನಿರ್ದರ್ಶಕರನ್ನು ಆಯ್ಕೆ ಮಾಡಿಕೊಡ್ತಾರೋ ಅನ್ನೋ ಆತ್ಮವಿಶ್ವಾಸ ನನಗದ ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ತಮ್ಮ ಭ್ರಮೇ ಇದ್ರೆ ಬಿಡಬೇಕು ಇವತ್ತು ನಮಗೆಲ್ಲ ಹೇಳಬೇಕಾದ್ರೆ ಅನೇಕ ವಿಷಯಗಳು ಅವೆಲ್ಲ ಹೇಳೋದಕ್ಕೆ ಇವತ್ತು ಮತ್ತೊಂದು ದಿವಸ ನಾನು ಟೈಮ್ ತಗೋತೀನಿ ಆದರೆ ವಸ್ತು ಸ್ಥಿತಿಯನ್ನು ನಮ್ಮ ತಾಲೂಕಿನ ಜನತೆ ವಸ್ತು ಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದಾರೆ ಬರುವಂಥ ದಿನಮಾನಗಳಲ್ಲಿ ಈ ಒಂದು ಸಹಕಾರಿ ಸಂಸ್ಥೆ ವಿದ್ಯುತ್ ಸಹಕಾರಿ ಸಂಸ್ಥೆಯನ್ನು ನಾವು ಇವತ್ತಿನ ದಿವಸ ನಾವು ಇವತ್ತು ದಿವಸ ತಾಲೂಕಿನ ಹಿರಿಯರು ಕೂಡಿ ಹದಿನೈದು ಜನರ ಒಂದು ಪೆಣನ ಮಾಡುವುದರ ಮುಖಾಂತರ ಅವ್ರಿಗೆ ಪ್ರಚಂಡ ಬಹುಮತದ ಆಯ್ಕೆ ಮಾಡಿಕೊಡುವಂಥ ಜವಾಬ್ದಾರಿ ನನ್ನ ಮೇಲೆ ಮತ್ತು ಎ ಬಿ ಪ್ಯಾಟರ್ ಮೇಲೆ ಏನದ ಅಷ್ಟ ಜವಾಬ್ದಾರಿ ನಮಗಿಂತ ಹೆಚ್ಚು ನಿಮ್ಮೆ ಆಗದ ಅನ್ನೋ ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟೆ ಪಡ್ತಾ ಇದ್ದೀನಿ ದಯಮಾಡಿ ಅವೆಲ್ಲ ರೊಕ್ಕ ಅಂದ್ರೆ ಬೆಂಕಿ ರೊಕ್ಕ ಅಂದ್ರೆ ಬೆಂಕಿ ಈಗ ಏನ್ ನೀವು ಪಿ ಎಲ್ಲ ದುಬಿಡಿ ನೋಡಿದಿರಿ ದುಬಿಡಿ ನೋಡ್ರಿ ಆತ್ಮ ನಿನ್ನ ಕಡೆ ತಗೊಂಡ ಇವು ತಿರುಗಿ ನೀನು ತಗೊಂಡ್ರೆ ಇಲ್ಲ ನೀನೇ ಬರ್ಬೇಕು ನೀನ್ ರೊಕ್ಕ ತಗೊಂಡು ಹೋಗಪ್ಪ ಅಂದ್ರೆ ಇಲ್ಲ ನೀನೇ ಬರಬೇಕು ಅಂದ್ರ ಈ ಡೈರೆಕ್ಟರ್ ಎಲ್ಲೆಲ್ಲಿ ಕೊಟ್ಟಿದ್ರು ಅವ್ರನ್ನ ಕಿ ಅವ್ರನ್ನ ಕರ್ಕೊಂಡು ಹೋಗುವ ಏನೋ ಮಾಡ್ರು ಬಟ್ ಒಂದು ದುಡ್ಡು ನೀನೇ ತಗೊಂಡು ಹೋಗಪ್ಪ ಅಂತ ಹೇಳುವಂಥ ಸಂದರ್ಭದಲ್ಲಿ ರೊಕ್ಕ ಬೇಡ ನೀ ಬರ್ಬೇಕು ಇವೆಲ್ಲ ವಿಷಯಗಳ್ನ ಅಂದಾಗ ಅನಿವಾರ್ಯವಾಗಿ ಏನೇನ ಹೊಡೆದಾಟ ಬಡದಾಟ ಏನೇನ ಅದು ತಮಗೆಲ್ಲ ಗೊತ್ತೈತೆ ಅದಕ್ಕೆ ರೊಕ್ಕ ಅಂದರೆ ಬೆಂಕಿ ದುಡ್ದಿದ ರೊಕ್ಕ ಇದ್ರೆ ದೇವ್ರ ಈಗ ನಾವು ನಮ್ಮ ನಿಮ್ಮ ಇಶ್ದದ ದ್ರ ಸುರಿಸಿದ ರೊಕ್ಕ ಅದಕ್ಕೆ ಪುಣ್ಯಮಾ ಅಂಡಿರ್ದೇವು ನಾವು ಪುಣ್ಯಮ ಅಂಡಿರ್ದೀವಿ ಇವತ್ತು ನಾವು ಇವತ್ತು ಆ ರೊಕ್ಕದ್ ಒಂದ ಕೊನೆ ಅವಕಾಶ ನೋಡಕತ್ತ ಇನ್ನು ಬಹಳ ಆದ್ರೆ ಬಹಳ ಆದ್ರೆ ಅವ್ರು ಹೆಂಗು ನಮ್ಮೂರಾಗನ ಕುರುಬ್ರ ಒಮ್ಮೆ ನೆನ್ಸೋದು ನೀಟ್ ರೊಕ್ಕ ಮತ್ತೆ ಇಟ್ಟು ಮಂದಿ ಕೂಡ ಇಟ್ಟು ಹೊಟ್ಟು ಹಾಕಿ ತೆಂಗಾಯ್ ರಾವಣ ಒಬ್ಬ ನೆನೆಸೋದು ಇಟ್ಟು ರೊಕ್ಕ ಇಟ್ಟು ಇಟ್ಗೋ ಇಟ್ಟು ಕೂಡ ನಮಗೆ ಹೊಟ್ಟು ಹಾಕಿ ಜೈನ್ ಒಮ್ಮೆ ಹಿಡಿದು ನೀಟ ರೊಕ್ಕ ಇಟ್ಟು ನೀಟು ಇವತ್ತು ದಿವಸ ಈಟು ಕೂಡ ಇಟ್ಟು ಮಂದಿಗೆ ನಮ್ಗೆ ಹಾಕಿ ಅದಕ್ಕೆ ಮಾಡಿ ಎಲ್ಲ ಸಮಾಜದ ಜೈ ಎಲ್ಲ ಸಮಾಜ ಇವತ್ತು ದಿವಸ ಎಲ್ಲ ಸರ್ ಸರ್ವ ಧರ್ಮೀಯರು ಸಹಿತ ಇವತ್ತು ಎಚ್ಚರಿಕೆಯಿಂದ ಇರಬೇಕಾಗ್ತತಿ ನಮ್ಮ ತಾಲೂಕು ನಮ್ಮ ನಮ್ಮ ಕೈಯಲ್ಲಿ ಉಳಿಸ್ಕೋಬೇಕಾದ್ರೂ ಎಚ್ಚರಿಕೆಯಿಂದ ಇರಬೇಕಾಗ್ತತಿ ಅದರ ಸಲುವಾಗಿ ಎಲ್ಲ ಸಮಾಜದವ್ರಿಗೆ ನಾವು ವಿನಂತಿಯನ್ನು ಮಾಡ್ತಾ ಇದ್ದರೆ ರೊಕ್ಕದಾಟವನ್ನು ನಡೀಬಹುದು ಅದನ್ನೂ ಸಹಿತ ಸುಳ್ಳು ಮಾಡುವಂಥ ಶಕ್ತಿ ನಿಮ್ಮಲ್ಲಿ ನಮ್ಮಲ್ಲಿ ಐತಿ ಅದಕ್ಕೆ ದಯಮಾಡಿ ನಮಗೆ ಸಂಸ್ಥೆ ಬೇಕಪ್ಪ ನಮಗೆ ದುಡ್ಡು ಬೇಡ ಅನ್ನುವಂತ ನಿರ್ಣಯವನ್ನು ತಾವೆಲ್ಲರೂ ನಮ್ಮ ತಾಲೂಕಿನ ಜನ ಮಾಡಬೇಕು ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಆ ನಿಟ್ಟಿನಲ್ಲಿ ವಿಶೇಷವಾಗಿ ಶಾಂತದಿಂದ ಎಲೆಕ್ಷನ್ ಮಾಡೋನು ನಾವು ಶಾಂತ ಜೀವ ಶಾಂತಕ್ಕೆ ಇನ್ನೊಂದು ಹೆಸರು ಅಂದ್ರೆ ಹುಕ್ಕೇರಿ ತಾಲೂಕಾ ಶಾಂತತೆಗೆ ಇನ್ನೊಂದು ಹೆಸರಂದ್ರೆ ಹುಕ್ಕೇರಿ ತಾಲೂಕು ಶಾಂತದಿಂದ ಎಲೆಕ್ಷನ್ ಮಾಡೋನು ಹಾಂಗೆ ಹಿಂಗ ಅವೆಲ್ಲ ಶಾಂತಿ ಇರಬೇಕು ಉಗ್ರ ಆಗಬೇಕು ನೀವು ಹೆಂಗೆ ಬರ್ತೀರ ಅದ್ರ ಮ್ಯಾಗಿಂದ ನೀವು ಎದುರಿಗೆ ನಾವು ಹೆಂಗೆ ಗದ ಹಿಡ್ಕೊಂಬಂದ್ರೆ ನಮ್ಮದು ಗದಾ ಇರ್ತೈತಿ ಕೊಡ್ಲಿ ತಗೊಂಬಂದ್ರೆ ಇರ್ತೈತಿ ಹಗ್ಗ ತಗೊಂಬಂದ್ರೆ ಇರ್ತೈತಿ ಅವ್ರು ಏನು ತಗೊಂಬರ್ತಾರೋ ಅದಕ್ಕೆ ನಮ್ಮದು ರೆಡಿ ಆದರೆ ಶಾಂತತೆ ಮಣ್ಣಿನ ಮುಂದೆ ಹೇಳೋದು ಮತ್ತು ಹಿಂದಿನ ಭಾಗಲೇ ಬೇರೆ ಆಟ ಮಾಡೋದು ಅದು ನಮ್ಮ ತಾಲೂಕಿನ ಜನರಿಗೆ ಪಸಂದ್ ಬರುವುದಿಲ್ಲ ಅನ್ನೋ ಮಾತ್ರ ಸಹಿತ ಇದೇ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಒಂದು ಮಾತನ್ನು ಹೇಳ್ತಾನೆ ಒಂದು ಮಾತನ್ನು ಹೇಳಿ ಮುಗಿಸ್ತಾನೆ ಗಂಟು ಬೇಕಾದ್ರೂಸಾಗತೈತಿ ಒಂದು ಮಾತನ್ನು ಹೇಳಿ ಮುಗಿಸ್ತಾನೆ ಇವತ್ತು ಲಕ್ಷ ಹತ್ತು ಸಾವಿರ ಬರಾಕತ್ತಾರ ಲಕ್ಷ ಹತ್ತು ಸಾವಿರ ಬರಾಕತ್ತಾರು ಲಕ್ಷ ಅಂದ್ರೆ ಸ್ಮೆಲ್ ಭಾಳ ಚಲೋ ಇರ್ತೈತಿ ಸಾಬನ್ ಮೆತ್ತಗಿರ್ತೈತಿ ಕೈಯಾಗಿ ಹಿಡ್ಕೊಂಡು ಚಲೋ ಸೋಪ ಚಲೋ ತಂಗಿ ತೊಳಿ ಸಲುವಾಗಿ ಲಕ್ಷ ಹತ್ತು ಈ ವಿಕ್ಸ್ ಹಚ್ಚಿದವ್ರು ದಯಮಾಡಿ ಮರಿಬೇ ಅಂತ ಅಂತೇಳಿ ಎಲ್ಲಾರು ನೀವು ಕೈ ಅಂತ ಲಕ್ಷ ಹತ್ತು ಸಾವಿರ ಬರಾಕತ್ತಾರೆ ಚಂದ ವಾಸ ಐತಿ ಮೆತ್ತಗೈತಿ ತೆಲಿಗೆ ಹಚ್ತಾರೆ ಡೂಗೆ ಹಸ್ತಾರ ಕೈ ಕೈ ಹಸ್ತಾರ ಇಲ್ಲಿ ಹಚ್ತಾರೆ ಇಲ್ಲಿ ಎಲ್ಲ ಕಡೆ ಹಚ್ತಾರೆ ಆದ್ರೆ ಇಲ್ಲೆಲ್ಲಾ ಕಡೆ ಹಚ್ಚಿ ಮಾಡೋ ಸಂದರ್ಭದಾಗ ಇಲ್ಲೆಲ್ಲ ಲಕ್ಷ ಹಚ್ಚುವ ಸಂದರ್ಭದಾಗ ವೀಕ್ಷ ಹಿರಿಯ ಅನ್ನ ನನ್ನ ದಯಮಾಡಿ ಮರಿಬೇಡಂತೇಳಿ ಎಲ್ಲರೂ ಕೈ ಆ ಒಂದ್ ನಿಟ್ಟಿನಲ್ಲಿ ಬರುವಂತ ದಿನಮಾನಗಳಲ್ಲಿ ನಿಮ್ ನಿಮ್ ಊರಲ್ಲಿ ಎಷ್ಟು ಓಟ್ ಅದಾವ ಲಿಸ್ಟ್ ಮಾಡಿದೀವಿ ಅದ್ರ ಡೆತ್ ಎಷ್ಟು ಎಷ್ಟ ಜೀವನ್ ಎಷ್ಟು ಅದಾವ ಅದ್ರ ಬಗ್ಗೆ ಮಾಹಿತಿ ಮಾಡಿದೀವಿ ಬ್ಯಾಲೆಟ್ ಪೇಪರ್ ನೀವು ಹೇಳೋದಿ ಆ ದಿವಸ ಗಾಡಿ ಮಾಡಿದೀವಿ ಏ ಒಂದ್ ಮೆಟ್ರಾ